ನಮಸ್ತೆ. ಒಂದೆಲ್ಲ ಇರ್ತಕ್ಕಂಥ ಯುವ ಜನರಿಗೋಸ್ಕರವಾಗಿ, ಯುವ ಉದ್ಯೋಗಕ್ಕೋಸ್ಕರವಾಗಿ ನಮ್ಮ ಇಡೀ Karnataka ಅಲ್ಲ, ವಿಶ್ವದಾದ್ಯಂತವಾಗಿ ಒಂದು dream deal. ಮನುಷ್ಯನಿಗೆ ಕನಸು ಹೇಳ್ತಕ್ಕಂಥದ್ದು ಮುಖ್ಯವಾಗಿ ಬೇಕು ಅಲ್ವಾ? ಎಷ್ಟೋ ಕಂಪನಿಗಳು ಬಂದಿದ್ದಾವೆ, ಹೋಗಿದ್ದಾವೆ. ಆದರೆ ಕಂಪನಿಗಳಲ್ಲಿ ಒಳಸತ್ವ ಹೇಳ್ತಕ್ಕಂಥ ಫೌಂಡೇಶನ್ ಯಾವ್ದು ಗಟ್ಟಿದೆ ಹೇಳುವಂತ ನಾವು ನೋಡ್ಕೊಳ್ಬೇಕಾಗತ್ತೆ. ಈ ಒಂದು dream Deal ಹೇಳ್ತಕ್ಕಂಥ ಸಂಸ್ಥೆ ಬಗ್ಗೆ ಏನೋ ಒಂದಾಗಿರ್ತಕ್ಕಂಥ ಪ್ರತಿಯೊಂದೂ ಒಂದು ವ್ಯವಹಾರಗಳಲ್ಲಿ ಹೆಚ್ಚು ಕಮ್ಮಿ ಹೇಳ್ತಕ್ಕಂಥದ್ದಾಗುತ್ತೆ. ಬ್ಯಾಂಕಿನಲ್ಲಿ ಒಂದು ನೌಕರ ಏನೋ ಒಂದು ಮಾಡಿದ ಅಂತಂದ್ರೆ ಇಡೀ ಬ್ಯಾಂಕೇ ಫ್ರಾಡ್ ಹೇಳ್ತಕ್ಕಂಥದ್ದಲ್ಲ. ಏನೋ ಒಂದು ಆಗಿರುವಂಥದ್ದಕ್ಕೆ ಏನೋ ಒಂದು ಮಾಧ್ಯಮಗಳ ಮುಖಾಂತರ ಬಂದಾಗಿತ್ತು. ಅದಕ್ಕೆ ಬೇಕೇನೋ ಸಮಂಜಸವಾಗಿರ್ತಕ್ಕಂಥ ಎಲ್ಲ ದೃಢೀಕರಣವಾಗಿರುವಂಥ ಪತ್ರಗಳನ್ನ ಕಂಪನಿ ವತಿಯಿಂದೆಲ್ಲ ಕೊಟ್ಟಾಗಿದೆ. ಇವತ್ತಿನ ದಿವಸ ನಮ್ಮ ಮಂಗಳೂರು ಭಾಗಕ್ಕೆ ಈ ಒಂದು ಅತಿ ಕಡಿಮೆ ಅವಧಿಯಲ್ಲಿ ಈ 2G ಹೇಳ್ತಕ್ಕಂಥ ಈ ಸೀಸನ್ನಲ್ಲಿ ಅತಿ ಹೆಚ್ಚಿನದಾಗಿ ನಿನ್ನೆ ಶಿವಮೊಗ್ಗದಲ್ಲಿ ನಡೆದಿರ್ತಕ್ಕಂಥ ಒಂದು ಡ್ರಾದಲ್ಲಿ ಬಂಪರ್ ಆಗಿರ್ತಕ್ಕಂಥ ನಮ್ಮ ಗೀತಾ ಕೊಟ್ಟರೆ ಅವರಿಗೆ 50,000ದ ಕ್ರಿಸ್ಮಸ್ ಒಂದು ಆಫರ್ ಹೇಳ್ತಕ್ಕಂಥ ಉಂಟಲ್ಲ, ಬಂಗಾರದ ನೆಕ್ಲೆಸ್, ಗೋಲ್ಡ್ ನೆಕ್ಲೆಸ್ ಹೇಳ್ತಕ್ಕಂಥ ಸಿಕ್ಕಿದೆ. ನಮಗೊಂದು ಹೆಮ್ಮೆ, ನಮ್ಮ ಜೊತೆಯಲ್ಲಿ ಕೈಗೂಡಿಸಿದಂಥ ವ್ಯಕ್ತಿಗಳಿಗೆ ನಂಬಿಕೆ ಹೇಳ್ತಕ್ಕಂಥ ಪ್ರಧಾನವೇ ಬೇಕು ಯಾವುದೇ ಇದ್ರು ಸಹಿತವಾಗಿ. ಅವರಿಗೆ ಇವತ್ತು ಖಂಡಿತವಾಗಿ ಒಂದು ಕಂಪನಿಯ ಮೇಲೆ ನಮಗೆ ನಂಬಿಕೆ ಬಂದಿದೆ, ಹೌದಲ್ವ ಮೇಡಮ್? ಅದಕ್ಕೋಸ್ಕರವಾಗಿ ಸಮಾಜದಲ್ಲಿ ಎಲ್ಲವೂ ಸಹಿತವಾಗಿ ಕೆಟ್ಟದ್ದಲ್ಲ. ನಾವು ಯಾವತ್ತೂ ಸಹಿತ ಉಂಟಲ್ಲ, ಹಗಲು ಯಾವ ರೀತಿಯ ಉಂಟು ರಾತ್ರಿ ಹೇಳುವಂಥದ್ದು ಆ ರೀತಿ ಇರುತ್ತೆ. ಪಾಸಿಟಿವ್ ನೆಗೆಟಿವ್ ಹೇಳ್ತಕ್ಕಂಥದ್ದು ಕಂಪಲ್ಸರಿ ಇರುವಂಥದ್ದೇ. ಯಾವುದು ಕೆಟ್ಟದ್ದು ಯಾವ್ದು ಒಳ್ಳೇದು ಹೇಳ್ತಕ್ಕಂಥದ್ದು ನಾವು ತಿಳಿದು ಆಲೋಚನೆಯನ್ನು ಮಾಡಿ ಅದನ್ನು ಸೇರುವಂಥದ್ದು. ಇಲ್ಲಿರುವಂಥ ಗ್ರೂಪ್ ಹೇಳುವಂಥದ್ದು ಒಂದು ಒಳ್ಳೆಯದಂತ ಒಂದು ಏನು ಮುಂದಿನ ದೂರ ಆಲೋಚನೆ, ದುರಾಲೋಚನೆ ಹೇಳ್ತಕ್ಕಂಥದ್ದಲ್ಲ, ಒಂದು ಪ್ರಾಜೆಕ್ಟ್ ಹೇಳ್ತಕ್ಕಂಥ ಕಾನ್ಸೆಪ್ಟ್ ಹೇಳ್ತಕ್ಕ ಒಳ್ಳೆಯ ರೀತಿಯಾಗಿ ಉಂಟು. ಅದರೊಳಗಿರುವಂಥದ್ದು ಒಂದೆರಡು ರೀತಿಯಾಗಿರುವಂಥದ್ದು ಎಜುಕೇಶನ್ ಸಿಸ್ಟಮ್ ಇದೆ, ಟೂರಿಸಮ್ ಇದೆ, ಅದೇ ಟ್ರೇಡಿಂಗ್ ಇದೆ. ಅದರ ಜೊತೆಲಿ ಇರ್ತಕ್ಕಂಥದ್ದು dream Deal ಹೇಳ್ತಕ್ಕಂಥ ಚಿಕನ್ ಹೇಳ್ತಕ್ಕಂಥದ್ದು ಸಹಿತವಾಗಿ ಉಂಟು, ಫರ್ನಿಚರ್ ಉಂಟು, ಅದರ ಜೊತೆಲಿ ಇರ್ತಕ್ಕಂಥದ್ದು ಡೈಮಂಡ್ ಅಂಡ್ ಗೋಲ್ಡ್ ಇದೆ. ಸ್ವಂತ ಒಂದು ಪ್ರಾಡಕ್ಟ್ ಅನ್ನ ತಯಾರಿಸಿ ಅದನ್ನು ಮಾರಾಟ ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ಇರುವಂಥ ಕಂಪನಿಗಳು ಬಹಳ ಕಮ್ಮಿ. ಅದರೊಳಗಿರುವಂಥದ್ದು ಮುಂದಿನ ಒಂದು ಸಮಾಜಕ್ಕೆ ಒಳ್ಳೆಯದಾಗಿರುವಂಥ ಒಂದು ಮಾದರಿಯಾಗಿರುವಂಥ ಕಂಪನಿ ಅಂತ dream Deal ಆಗುತ್ತೆ. ಖಂಡಿತವಾಗಿ ಯಾವುದ್ರ ಮೇಲೂ ಬೇಡ. ಸಣ್ಣ ಪುಟ್ಟ ತಪ್ಪುಗಳು ಪ್ರತಿಯೊಂದು ಕಂಪನಿಗಳು ನಡೆಯಿರುವಂಥದ್ದು, ಕಂಪನಿ ತಪ್ಪಲ್ಲ. ಅದಕ್ಕೆ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳ ಒಂದು ಯಾವುದೋ ರೀತಿಯಂತ ನಡವಳಿಕೆಯಿಂದಾಗಿದೆ. ಕಂಪನಿ ಬೇಕಂತ ಕಾನೂನಾತ್ಮಕವಂತ ಎಲ್ಲ ರೀತಿಯಂತ ದಾಖಲೆಗಳನ್ನ ಕ್ರಮವನ್ನ ಕೈಗೊಂಡಿದೆ. ಅದಕ್ಕೆ ಯಾವುದೇ ಚಿಂತೆ ಮಾಡುವಂಥದ್ದು ಬೇಡ. ಇನ್ನು ಹೆಚ್ಚಿನದಾಗಿ ನಿಮ್ಮ ಸ್ವಂತ ಉದ್ಯೋಗವನ್ನು ನೀವು ರಚನೆ ಮಾಡಿ, ಇನ್ವೆಸ್ಟ್ ಮಾಡಿ, ಯಾವತ್ತು ಗಳಿಕೆ ಮಾಡಿ, ಉಳಿಕೆ ಮಾಡಿ. ಗಳಿಸುವಂಥದ್ದು ಮುಖ್ಯವಂತಲ್ಲ, ಉಳಿಕೆ ಮಾಡುವಂಥದ್ದು. ಇದರೊಳಗೆ ನೋಡಿ, ಇವರು ಸಿಕ್ಕಿರುವಂಥದ್ದು ಇವರು ಉಂಟಲ್ವಾ, ಕೇವಲ 1,000 ರೂಪಾಯಿ ಕಟ್ಟಿರುವಂಥದ್ದು ಅವರಿಗೆ 50,000 ಹೇಳ್ತಕ್ಕಂಥದ್ದು ಸಿಕ್ಕಿದೆ. ಅದೃಷ್ಟ ಆಗ್ತಕ್ಕಂಥ ಯಾರ ಸೊತ್ತು ಅಲ್ಲ. ಇನ್ನು ಹೆಚ್ಚಿನದಾದಂಥ ಎಷ್ಟೋ ಸೀಸನ್ಗಳು ಹೇಳುವಂಥ ನಡೀತಾ ಉಂಟು. ಖಂಡಿತವಾಗಿ ನಂಬಿಕೆ ಹೇಳ್ತಕ್ಕಂಥ ವಿಶ್ವಾಸ ಫಲದಾಯಕ ಅಂತ ಹೇಳಿದ್ದಾರೆ. ಆ ವಿಚಾರದಲ್ಲಿ ಇದನ್ನು ಮುನ್ನಡೆಸಿ ಈ ಕಂಪನಿಯ ಜೊತೆಯಲ್ಲಿ ನಾವು ಒಟ್ಟಿಗೆ ಬೆಳೆಯೋಣ. ನಮಸ್ತೆ.